ಹಾಯ್, ನಮಸ್ತೆ, welcome back to my channel Sangeetha Sridhar Vlogs. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ಬೆಳಗ್ಗೆನೇ ಬಿಸಿಬೇಳೆಭಾತ್ ಮಾಡಿಬಿಟ್ಟಿದ್ದೆ ಜಾಸ್ತಿ. ಏನಕ್ಕೆ ಅಂತ ನಮ್ಮ ಅಕ್ಕನ ಮನೆಗೆ ಹೋಗಬೇಕಾಗಿತ್ತು. ಸೊ ಏನಕ್ಕೆ ಅಂತಂದರೆ ನಮ್ಮ ಅಕ್ಕ ಅದೇ ರಜಾ ಇದೆಯಲ್ಲ, ಒಂದು ಎರಡು ದಿನ ಇದ್ಬಿಟ್ಟು ಹೋಗಿ ಹಿಂಗೆ ಪಾಪು ಸ್ಕೂಲ್ ಶುರು ಆಗ್ಬಿಡುತ್ತೆ ಅಂತ ಹೇಳಿದ್ಲು. ಸೊ ಅದಕ್ಕೆ ಇದು ಪಾಪು ಸ್ಕೂಲ್ ಶುರು ಆಗೋಕ್ಕಿಂತ ಮುಂಚೆನೇ. ಸೊ ಫಸ್ಟ್ ನಾನು, ನಮ್ಮಮ್ಮ, ನಮ್ಮ ಪಾಪು ಎಲ್ಲ ತಿಂಡಿ ತಿನ್ಕೊಂಡು ನಮ್ಮ ಅಕ್ಕನ ಮನೆಗೆ ಹೊರಟ್ವಿ. ಸೊ ಅಲ್ಲಿ ಇನ್ನೇನು ಒನ್ ಡೇ ಇದ್ಬಿಟ್ಟು ಅದ್ರ ಮಾರನೆಗೆ ಬಂದ್ಬಿಡೋಣ, ಯಾಕೆಂದರೆ ನನಗೂ ಎಕ್ಸಾಮ್ ಡ್ಯೂಟಿ ಇತ್ತು ಅಂದ್ಬಿಟ್ಟು ಪಾಪನೂ ರೆಡಿ ಮಾಡಿಸ್ಕೊಂಡು ಹೋದ್ವಿ. ಅಲ್ಲಿ ನಾನು ನಮ್ಮ ಮದುವೆ ಪೆನ್ ಡ್ರೈವ್ ತೊಗೊಂಡೋಗಿದ್ದೆ. ಸೊ ಅದನ್ನು ಹಾಕಿದ್ದೆ.
ನೋಡಿ,
ನಮ್ಮ ಪಾಪನೂ ಅಷ್ಟೇ ಇವಾಗಲೇ ಮದುವೆ ವೀಡಿಯೋಸ್ ಎಲ್ಲ ನೋಡ್ತಾ ಇರೋದು. ಸೊ ನೋಡಿದ ತಕ್ಷಣವೇ ಇದು ಅಪ್ಪ ಅಮ್ಮ ಅಂತೆಲ್ಲ ಅಂದ್ಕೊಂಡು ತುಂಬಾ ಎಂಜಾಯ್ ಮಾಡಿದ್ಲು ಅಂತ ಹೇಳ್ಬೋದು. ಸೊ ನಮ್ಮ ಅಕ್ಕನೂ ನಮ್ಮ ಅಕ್ಕ ಅಂತೂ ಆಗ್ಲಿಂದನೂ ಹೇಳ್ತಿದ್ಲು, ವೀಡಿಯೋ ನೋಡಿ ಮದುವೆ ಆದ ಹೊಸ್ತ್ರಲ್ಲಿ ನೋಡಿದ್ದು. ಸೊ ಇವಾಗ ತಗೊಂಬ ತಗೊಂಬ ಅಂತ. ಸೊ ಅದಕ್ಕೆ ಈ ಸರಿ ಹೋಗ್ಬೇಕಾದ್ರೆ ತೊಗೊಂಡೋದೆ, ಹೆಂಗೂ ನನಗೂ ರಜಾ ಆಯ್ತಲ್ಲ ಅಂತ ಅಂದ್ಬಿಟ್ಟು.
ನಿಂಗೂ ಮೇಕಪ್ ಮಾಡ್ಬೇಕಾ?
ಸೊ ನನ್ನ ಮದುವೆಲೂ ಅಷ್ಟೇ ಫೋಟೋಗ್ರಫಿ ಇರ್ಬೋದು, ಬ್ಯೂಟಿ ಪಾರ್ಲರ್ ಇರ್ಬೋದು, ಒಳ್ಳೆ ಕಡೆ ಚೆನ್ನಾಗಿ ಸಿಕ್ತು ಅಂತ ಹೇಳ್ಬೋದು. ಅದ್ರ ಜೊತೆಗೆ ಆ್ಯಕ್ಸೆಸರೀಸ್ಗಳಂತೂ ನಾನು ಖುದ್ದಾಗಿ ಪ್ರತಿಯೊಂದೊಂದು ಮೂಗ್ಬೊಟ್ಟಿಂದ ಹಣೆ ಬೊಟ್ಟಿಂದ ಹಿಡಿದು ಪ್ರತಿಯೊಂದು ನಾನೇ ಹೋಗಿ ತೊಗೊಂಡಿರೋದು. ಸೊ ಅದೇ ಥರ ಇರಬೇಕು, ಇದೇ ಥರ ಮದುವೆ ಆಗಬೇಕು ಅಂತ ಇರುತ್ತಲ್ವ, ಹೀಗೆ ರೆಡಿ ಆಗಬೇಕು ಅಂತ. ಸೊ ಆ ಥರ ಒಂದು ಲೆಹೆಂಗಾ ಇರ್ಬೋದು, ಒಂದು ಹೇರ್ ಸ್ಟೈಲ್ ಇರ್ಬೋದು, ಪ್ರತಿಯೊಂದು ಪ್ಲ್ಯಾನ್ ಮಾಡೇ ನಾನು ಮಾಡಿಸಿದ್ದು. ಖುದ್ದಾಗಿ ನಾನೇ ಹೋಗಿ ಓನ್ ಪರ್ಚೇಸು ಮಾಡಿದ್ದೆ ಮಾಡಿದ್ದಿದ್ದೆ. ಸೊ ಅದಾದಮೇಲೆ ನಮ್ಮ ಅಕ್ಕನ ಮಕ್ಕಳೆಲ್ಲ ಬುಕ್ಸ್ಗೆಲ್ಲ ರ್ಯಾಪರ್ ಹಾಕೋತಾಯಿದ್ರು. ಸೊ ನಾನು ನೋಡಿ ಹಿಂಗೆ ಹಿಂದೆ ಹಿಂದೆಲ್ಲ ಫೋಟೋ ತೆಗ್ದವಳೆ, ಅವಳ ಕೈ ಫೋನ್ ಕೊಟ್ಟರೆ ಅಂತ ಅಂದ್ಬಿಟ್ಟು. ಸೊ ಎಲ್ಲ ಆದಮೇಲೆ ಜಾಮೂನ್ ಮಾಡು ಅಂತ ಅಂತಿದ್ಲು. ಸೊ ಅಲ್ಲಿ ನಮ್ಮ ಅಕ್ಕನ ಮನೇಲೇ ನಾನು ಜಾಮೂನ್ ಮಾಡಿದೆ. ಸೊ ಇದು ಅದ್ರ ಮಾರನೇ ದಿನ ಅಂತ ಹೇಳ್ಬೋದು. ಸೊ ಜಾಮೂನೆಲ್ಲ ಮಾಡಿದೆ.
ಅಲ್ಲೇ ಮ ಜಾಮೂನ್ ಪ್ಯಾಕೆಟ್ ಇತ್ತಲ್ಲ ಫ್ರಿಜ್ಜಲ್ಲಿ ಸಿಕ್ಬಿಡ್ತಲ್ಲ ಅಂದ್ಬಿಟ್ಟು ಅಮ್ಮ ಮಾಡು ಮಾಡು ಅಂತ ಬಂದಳು. ಸರಿ ಆಯಿತು ಅಂದ್ಬಿಟ್ಟು ನಾನೇ ಮಾಡಿದೆ. ಸೊ ಅದ್ರ ಮಾರನೆಗೆ ಜಾಮೂನ್ ಮಾಡಿ ನಮ್ಮ ನಾನು ಜಾಮೂನ್ ಮಾಡಿದೆ, ನಮ್ಮಮ್ಮ ಚಿತ್ರಾನ್ನ ಮಾಡಿದರು. ಸೊ ಅದನ್ನೇ ಬ್ರೇಕ್ಫಾಸ್ಟ್ ತಿನ್ಕೊಂಡು ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಬಂದ್ಬಿಟ್ವಿ. ಇದನ್ನು ನಾವು ನಮ್ಮ ಮನೆಗೆ ಬಂದ್ಬಿಟ್ಟೆ. ಒಂದೇ ದಿನ ಇದ್ದಿದ್ದು ಅಂತ ಹೇಳ್ಬೋದು. ಸೊ ಅದಾದಮೇಲೆ ನನಗೂ ಅದ್ರ ಮಾರನೆಯಿಂದ ಎಕ್ಸಾಮ್ ಡ್ಯೂಟೀಸ್ ಎಲ್ಲ ಇತ್ತು, ಕಾಲೇಜ್ಗೆ ಹೋಗಬೇಕಿತ್ತು. ಸೊ ಬಟ್ಟೆ ಎಲ್ಲ ವಾಶ್ಗೆ ಹಾಕಬೇಕಿತ್ತು. ಸೊ ಅದಕ್ಕೋಸ್ಕರನೇ ಕೆಲಸಗಳಿರುತ್ತಲ್ವ, ಸೊ ಅದಕ್ಕೆ ಒಂದಿನ ಇದ್ಬಿಟ್ಟು ಬಂದೆ. ಇದು ನೋಡಿ ಜಾಮೂನಂತೂ ತುಂಬ ಚೆನ್ನಾಗಾಗಿತ್ತು ಅಂತ ಹೇಳ್ಬೋದು. ಸೊ ನಾನೊಂದು ಟೆಕ್ನಿಕ್ ಯೂಸ್ ಮಾಡ್ತೀನಿ, ಸೊ ಅದ್ರ ಪ್ರಕಾರ ಮಾಡಿದ್ರೆ ಒಂಚೂರು ಲಮ್ಸ್ ಇರಲ್ಲ, ಚೆನ್ನಾಗಾಯಿತು ಅಂತ ಹೇಳ್ಬೋದು. ಸೊ ಅದಾದಮೇಲೆ ಮಧ್ಯಾಹ್ನ ನಮ್ಮ ಅಕ್ಕ ನಾನ್ ವೆಜ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನ್ ವೆಜ್ ಮಾಡಿದ್ಲು. ನಾನು ಜೊತೆಗೆ ನಮ್ಮಮ್ಮ ಸಾಂಬಾರು ಮಾಡಿದ್ರು, ನಾನು ತಂದೂರಿ ಕಬಾಬ್ ಥರ ಮಾಡಿದ್ದೆ, ತಂದೂರಿ ಫ್ರೈ ಥರ ಮಾಡಿದ್ದೆ. ಸೊ ನಮ್ಮ ಅಕ್ಕನ ಮಕ್ಕಳಿಗೆ ನಾನು ಏನಾದರೂ ಒಂದು ಈ ಥರ ನಾನ್ ವೆಜ್ಜಲ್ಲಿ ಬೇರೆ ಬೇರೆ ವೆರೈಟೀಸ್ ಟ್ರೈ ಮಾಡ್ತಾಯಿದ್ರೆ ಅವ್ರಿಗೆ ತುಂಬ ಇಷ್ಟಪಡ್ತಾರೆ. ಸೊ ಅದಾದಮೇಲೆ ನಾವು ಅಲ್ಲಿ ಮಧ್ಯಾಹ್ನ ಊಟ ಮಾಡಿಕೊಂಡು ಮಳೆ ಬರ್ತಾಯಿತ್ತಲ್ಲ ಅಂದ್ಬಿಟ್ಟು ನಾನು ಪಾಪ ಇಬ್ಬರು ಆಟೋ ಬುಕ್ ಮಾಡ್ಕೊಂಡು ಬಂದುಬಿಟ್ವಿ. ನಮ್ಮಮ್ಮ ಈವ್ನಿಂಗ್ ಬರ್ತೀನಿ ಅಂತ ಹೇಳಿದ್ರು. ಈಗ ನಮ್ಮ ಮನೆಯವ್ರು ಬೆಂಗಳೂರಲ್ಲಿ ಇದ್ರಲ್ಲ, ಸೊ ಅದಕ್ಕೋಸ್ಕರ ಅವ್ರು ಅಲ್ಲಿದ್ದಾಗ ನಮ್ಮಮ್ಮ ಇಲ್ಲಿ ನೈಟ್ ಬಂದುಬಿಡ್ತಾರೆ. ಸೊ ರಾತ್ರಿ ಊಟಕ್ಕೆ ಜಸ್ಟ್ ಚಪಾತಿ ಮತ್ತು ಒಂಚೂರು ಬೇಳೆ ಕಟ್ ಮಾಡಿದ್ದೆ. ಸೊ ಅದೇ ಆಯಿತು. ನಾವು ಒಂದು ಸ್ವಲ್ಪ ಟೀ ಕುಡಿದೆ. ಅದಾದಮೇಲೆ ಬೆಳಗ್ಗೆ ಬೇಗ ಎದ್ದು ದೇವ್ರ ಮನೆಯೆಲ್ಲ ಒಂದು ಸರಿ ಎಲ್ಲ ನೀಟಾಗಿ ಒರೆಸ್ಕೊಂಡು ದೇವರು ಹೂವೆಲ್ಲ ಮುಡಿಸಿ ದೇವ್ರ ಪೂಜೆ ಎಲ್ಲ ಮಾಡಿದೆ. ಅದಾದಮೇಲೆ ಸಂಪಣ ಎಲ್ಲ ರಾತ್ರಿ ರುಬ್ಬಿಟ್ಟಿದ್ವಲ್ಲ, ಸೊ ಅದಕ್ಕೋಸ್ಕರನೇ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ದೋಸೆ, ನಾವು ದೋಸೆ ಮಾಡ್ಕೊಂಡು ಪಾಪುಗೆ ಒಂಚೂರು ಆನಿಯನ್ ಹಾಕ್ಬಿಟ್ಟು ಆನಿಯನ್ ದೋಸೆ ಎಲ್ಲ ಮಾಡಿ ಅದಾದಮೇಲೆ ಟೀ ಎಲ್ಲ ಕುಡಿದು ಆಮೇಲೆ ರೆಡಿ ಆಗಬೇಕಿತ್ತು ನಾವು.
ಯಾರು ತಿಂದೇ ಇಲ್ವಲ್ಲ ತಗೋ.
ಯಾ ಏನಕ್ಕೆ ಅಂತಂದರೆ ನಮ್ಮ ಅಕ್ಕ ಅವರ ನಮ್ಮ ಅಕ್ಕ ಅವ್ರ ಮನೆ ಫಂಕ್ಷನ್ ಇತ್ತು. ನಮ್ಮ ಅಕ್ಕ ಅವರ ಅಂದರೆ ಓರ್ಗಿತ್ತಿ, ನಮ್ಮ ಅಕ್ಕ ಅವ್ರ ಓರ್ಗಿತ್ತಿ ಮನೆ. ಸೊ ನೋಡಿ ಈ ಸೀರೆ ಹಾಕೊಂಡು ರೆಡಿ ಆದೆ. ಇದು ಆ್ಯಕ್ಚುಲಿ ನನ್ನ ನನಗೆ ಹೂ ಮುಡಿಸುವಾಗ ಈ ಸೀರೆ ಉಟ್ಕೊಂಡಿದ್ದೆ
ಚಿನಿ ಬಾ, ನೀನು ರೆಡಿ ಆಗಲ್ಲ?
ನಿಂಗ್ ರೆಡಿ ಆಗಲ್ಲ.
ಹ್ಞೂ.
ನೋಡಿ. ಆಮೇಲೆ ಮಾಮೂಲಿ ಮದುವೆಲೇ ತೊಗೊಂಡು ಮಾಡಿಸಿದ್ದು ಓಲೆ ಜುಮ್ಕಿ ಮತ್ತು ಇದು ನೆಕ್ಲೆಸ್ಸು ಅದನ್ನೇ ಹಾಕ್ಕೊಂಡಿದ್ದೆ. ಇಲ್ಲಿಂದ ಹೋಗೋದೇ ಅಲ್ಲಿ ಆಟೋ ಬುಕ್ ಮಾಡ್ಕೊಂಡು ನಾವು ಅಲ್ಲಿ ಹೋಗಿದ್ದು ಬರೋ ಅಷ್ಟರಲ್ಲಿ ಅಲ್ಲಿ ಹೋಗೋ ಅಷ್ಟರಲ್ಲೇ ಲೇಟ್ ಆಗೋಯ್ತು ಅಂತ ಹೇಳ್ಬೋದು. ಸೊ ಏನು ಮಾಡೋಕ್ಕಲ್ಲ, ಒಟ್ನಲ್ಲಿ ಮಧ್ಯಾಹ್ನ ಅಷ್ಟರಲ್ಲಿ ಹೋದ್ವಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಯಾಕೆಂದರೆ ಒಂದೊಂದು ಸರಿ ಬುಕ್ಕಿಂಗ್ ತೊಗೊಳೋದು ಟೈಮ್ ಆಗಿಬಿಡುತ್ತಲ್ಲ, ಸೊ ಅದಕ್ಕೋಸ್ಕರನೇ ಈ ಈ ಥರ ಒಂದು ಸಿಂಪಲಾಗಿ ರೆಡಿ ಆಗಿಬಿಟ್ಟು ಹೋದೆ. ಸೊ ಅಲ್ಲಿ ಲಕ್ಷ್ಮಿ ಇದನ್ನು ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು, ಸೊ ಅದಕ್ಕೋಸ್ಕರನೇ ಸೊ ಪೂಜೆ ಎಲ್ಲ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದನೇ ತರಕಾರಿ ಎಲ್ಲ ತೊಗೊಂಡು ಬಂದೆ. ಇದು ನೋಡಿ ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ, ನಾನು ಹೂ ಮುಡಿಸುವಾಗ ಹಾಕ್ಕೊಂಡಿದ್ದಿದ್ದು ಈ ಸೀರೆನ ಅಂತ ಹೇಳ್ಬೋದು. ನೋಡಿ half and half pink and orange combination, ಇದು ಮೈಸೂರಲ್ಲೇ ತೊಗೊಂಡಿದ್ದಿದ್ದು. ಸೊ ನನಗಿದೊಂಥರ ಸಿಂಪಲಾಗಿ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನೋಡಿ ಆಟೋ ಬುಕ್ ಮಾಡ್ಕೊಂಡು ಹೋಗೋಷ್ಟರಲ್ಲೇ ಮಧ್ಯಾಹ್ನ ಆಯಿತು. ಪೂಜೆ ಎಲ್ಲ ಚೆನ್ನಾಗಾಯಿತು. ನಮ್ಮ ಅಕ್ಕ ಮಾಮೂಲಿ ಆರತಿ ಮಾಡಿ ಕೊಟ್ಟು ಆಮೇಲೆ ಪ್ರಸಾದ ಎಲ್ಲ ಕೊಟ್ಟರು ಅಂತ ಹೇಳ್ಬೋದು. ನಮ್ಮ ಅಕ್ಕ ಅವರು ಓರ್ಗಿತ್ತಿ ಮನೆ ಫಂಕ್ಷನ್ ಇದು.
ಅದಾದಮೇಲೆ ಊಟ ಎಲ್ಲ ಮಾಡ್ಕೊ ಮಾಡಿಬಿಟ್ಟು ದೇವ್ರ ಪ್ರಸಾದ ಎಲ್ಲ ತೊಗೊಂಡು ನೋಡಿ ಚಿರೋಟಿ ಮಾಡಿಸಿದ್ರು. ನನಗಂತೂ ಚಿರೋಟಿ ಸಖತ್ ಇಷ್ಟ. ನಾನು ಅವತ್ತು ಚಿರೋಟಿ ತಿಂದೆ ಅಲ್ಲಿ ಫಂಕ್ಷನಲ್ಲಿ ಅಂದ್ಬಿಟ್ಟು ಮೊನ್ನೆ ನಮ್ಮ ಮನೆಯವ್ರು ಬಂದಿದ್ದಾಗಲೂ ಕೂಡ ನಾವು ಮಹಾಲಕ್ಷ್ಮಿ ಸ್ವೀಟ್ಸಿಂದ ಚಿರೋಟಿ ತೊಗೊಂಬಂದಿದ್ವಿ. ಇಲ್ಲಾಂದರೆ ಅದು ಮರ್ತೇ ಬಿಟ್ಟಿರ್ತೀವಿ ಆ ಡಿಶ್ನ ನಾವು. ಅದಾದಮೇಲೆ ಎಲ್ಲೋ ಒಂದು ಕಡೆ ನೆನಪಾದ ತಕ್ಷಣ ನನಗೆ ತೊಗೊಂಬಂದ್ಬಿಡೋಣ ಅಂದ್ಬಿಟ್ಟು ಈ ಚಿರೋಟಿನ ನಾನು ಹೋದ ಸರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನೇ ಮಾಡಿದ್ದೆ ಮನೇಲಿ. ಸೊ ಚೆನ್ನಾಗಾಗಿತ್ತು ಅಂತ ಹೇಳ್ಬೋದು. ಅದಾದಮೇಲೆ ಅಲ್ಲಿಂದನೇ ನೋಡಿ ಬಂದ್ವಿ. ಏನೇನು ಸೊಪ್ಪು ತರಕಾರಿ ಏನು ತರಬೇಕು ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಬಂದ ತಕ್ಷಣ ಒಂದು ಸ್ವಲ್ಪ ಟೀ ಮಾಡಿಕೊಂಡು ನಮ್ಮಮ್ಮ ಒಂಚೂರು ಕಾಫಿ ಮಾಡಿಕೊಟ್ಬಿಟ್ಟು ಕಾಫಿ ಟೀ ಎಲ್ಲ ಆಯಿತು ಅಂತ ಹೇಳ್ಬೋದು. ಪಾಪುನೂ ಕೂಡ ಹಾಲು ಕುಡಿದ್ಲು. ಸೊ ಅದಾದಮೇಲೆ ನಾನು ರಾತ್ರಿ ಊಟಕ್ಕೆ ಅಂತ ಅಂದ್ಬಿಟ್ಟು ರಾಗಿ ದೋಸೆ ಮಾಡಿಬಿಟ್ಟು ಸೊಪ್ಪು ತಂದಿದ್ದಲ್ಲ, ಸೊ ಸೊಪ್ಪಿನ ಪಲ್ಯ ಮಾಡಿದೆ. ಸೊ ಸಾಕು ಇಷ್ಟೇ ಅಂತ ಅಂದ್ಬಿಟ್ಟು ಲೈಟಾಗಿ ನಾನು ನಮ್ಮಮ್ಮ ಪಾಪ ಅಷ್ಟೇ ಅಲ್ವಾ ಇದ್ದಿದ್ದು, ಸೊ ಅದಕ್ಕೋಸ್ಕರನೇ ನೋಡಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಟೆಂಡ್ ಮಾಡ್ಕೊಂಡು ಬಂದಾಗ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ. ಅದಕ್ಕೇ ಹೇಳ್ತಾರೆ ಒಂದು ಮಾತಿದೆ, ಕರೀದೇ ಇದ್ರೂ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗ್ಬೇಕಂತೆ ಅಂತಂತಾರೆ. ಸೊ ಅದಕ್ಕೋಸ್ಕರ ಏನಕ್ಕೆ ಅಂತಂದರೆ ಅಲ್ಲಿ ಅಟೆಂಡ್ ಮಾಡ್ಬಿಟ್ಟು ಬಂದರೆ ಏನೋ ಒಂಥರ ಪಾಸಿಟಿವ್ನೆಸ್ಸು, ಮನೇಲಿ ಮಾಡಿಸಿದ್ರು ಅಷ್ಟೇ ಮನೆಗೂ ಕೂಡ ಒಳ್ಳೆಯದಾಗುತ್ತೆ, ಅಥವಾ ಒಂದು ಒಂದು ಪಾಸಿಟಿವ್ ವೈಬ್ರೇಷನ್ ಬರುತ್ತೆ ಅಂತ. ಸೊ ಅದಕ್ಕೇ ಈ ಪೂಜೆನ ಸುಮ್ಮ ಸುಮ್ಮನೆ ಇಷ್ಟ ಬಂದಂಗೆ ಮಾಡಿಬಿಡೋಕ್ಕಾಗಲ್ಲ. ಸೊ ಇಡೀ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟೆ ಮಾಡಬೇಕು ಅಂತ ಗೊತ್ತಿರೋರು ಹೇಳ್ತಾರೆ. ಸೊ ಅದಕ್ಕೋಸ್ಕರನೇ ಹೊಸದಾಗಿ ಮನೆ ಕಟ್ಟಿದಾಗ ಮದುವೆ ಆದ ಸಾರಿ ಮದುವೆ ಆದ ಹೊಸ್ತ್ರಲ್ಲಿ ಮತ್ತು ಮನೆ ಕಟ್ಟಿದ ಹೊಸ್ತ್ರಲ್ಲಿ ಅಥವಾ ಮನೆ ಹಾಲು ಕುಸ್ತಾರಲ್ಲ ಈಗ ಬಾಡಿಗೆ ಮನೆ ಭೋಗಿದ ಮನೆ ಶಿಫ್ಟ್ ಆಗೋಕ್ಕೆ, ಸೊ ಆ ಟೈಮಲ್ಲೆಲ್ಲ ಮಾಡಿಸ್ತಾರೆ. ಏನಕ್ಕೆ ಅಂದರೆ ಆ ಟೈಮಲ್ಲಿ ಮನೆಯೆಲ್ಲ ನೀಟಾಗಿ ಕ್ಲೀನಾಗಿರುತ್ತೆ, ಕ್ಲೆನ್ಸ್ ಆಗಿರುತ್ತೆ ಅಂತ. ಸುಮ್ಮನೆ ಇದ್ದಕ್ಕಿದ್ದಂಗೆ ನೀ ಏನು ಕ್ಲೀನ್ ಮಾಡಿದ್ರೆ ಸಡನ್ನಾಗಿ ದಿಢೀರ್ ಅಂತ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಮದುವೆ ಆದ ಹೊಸ್ತ್ರಲ್ಲಿ ಹೊಸ ಮನೆಗೆ ಹೋಗಬೇಕಾದ್ರೆ ಈ ಒಂದು ಪೂಜೆನ ಮಾಡ್ತಾರೆ. ಸೊ ಇದು ಮಾಡೋದ್ರಿಂದ ನಿಜವಾಗ್ಲೂ ತುಂಬ ಶಾಂತಿ, ಸಂತೋಷ, ನೆಮ್ಮದಿ ಎಲ್ಲ ಸಿಗುತ್ತೆ, ಮನೆ ಒಂದು ಸಂಸಾರ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಅದಕ್ಕೇ ನಾವು ಕೂಡ ಮಾಡಿಸೋ ಥರ ಪ್ಲ್ಯಾನ್ ಮಾಡ್ಕೋಬೇಕು. ಒಬ್ಬೊಬ್ಬರು ಮನೇಲೂ ಕೂಡ ಆಗಬೇಕು ಪೂಜೆಗಳು. ಜೊತೆಗೆ ಬೇರೆಯವ್ರು ಮಾಡುವಾಗಲೂ ಕೂಡ ಅದನ್ನ ಹೋಗಿ ಅಟೆಂಡ್ ಮಾಡಿಬಿಟ್ಟು ಬರ್ಬೋದು. ಯಾಕೆಂದರೆ ನಾವು ಯಾವಾಗಲೂ ಮಾಡ್ಸೋಕ್ಕಾಗಲ್ಲ, ಯಾವಾಗಲೂ ಒಂದು ಸರಿ ಅಥವಾ ಮನೆ ಶಿಫ್ಟ್ ಮಾಡುವಾಗ ಮಾಡಿಸಿದ್ರೆ ಮಾಡಿಸಿದಾಗಲೂ ಕೂಡ ಅದನ್ನು ಅಟೆಂಡ್ ಮಾಡ್ಬಿಟ್ಟು ಬಂದರೂ ಕೂಡ ನಮ್ಗೆ ಅಷ್ಟೇ ಒಂದು ಫಲ ವೃದ್ಧಿ ಆಗುತ್ತೆ ಅಂತ ಹೇಳ್ಬೋದು ಗೈಸ್. ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ದೇವರ ಆಶೀರ್ವಾದ ಎಲ್ರಿಗೂ ಸಿಗಲಿ, ಒಳ್ಳೆಯವ್ರಿಗೆ ಎಲ್ಲರಿಗೂ ಕೂಡ ಒಳ್ಳೆಯದೇ ಆಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರ ಸಂಸಾರನೂ ಕೂಡ ಸುಖಮಯವಾಗಿ ಒಳ್ಳೆ ರೀತಿ ಇರಬೇಕು ಅಲ್ವಾ. ಸೊ ಅದಕ್ಕೋಸ್ಕರ ನಮಗೆ ದಾರಿ ತೋರಿಸೋರೇ ದೇವ್ರುಗಳು, ಇನ್ಯಾರನ್ನೂ ನಾವು ನಂಬೋಕ್ಕಾಗಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ದೇವ್ರನ್ನೇ ನಂಬ್ಕೊಂಡೆ ನಾವು ಜೀವನನ ನಡೆಸಬೇಕು ಅಂತ ಹೇಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ.